ಸರ್, ಯಾಕಂತಂದ್ರೆ ಸಹಜವಾಗಿ ಇವರು ನಮ್ಮ ಸಂಬಂಧಿಕರು ಅಲ್ಲಿ ಇರ್ತಾರೆ ಅನ್ನೋದು ಹಿಂಗೆ ಎಸ್ಪೆಷಲಿ ಮುಸ್ಲಿಂ ಕಮ್ಯುನಿಟಿ ಒಳಗೆ ಭಾಳ.
ಇವರ ಇದು ಇದು ಒಂದು ವಾರ ಎಫೆಕ್ಟ್ ಇರ್ತೈತೆ, ಆಮೇಲೆ ಮತ್ತೆ ಆಮೇಲೆ ಈಗ ನೀವು ಅಮೇರಿಕದಾಗ ಒಬ್ಬಾಕಿ ಯಾವಕಿನ ಏನು ಮದುವೆ ಮಾಡ್ಕೊಂಡು ಬರ್ತಾರೆ, ಅಲ್ಲಿ ಹಿಂಗಾಗಿಲ್ಲ.
ಹ್ಮ್
ಇಲ್ಲಿ ಮದುವೆ ಮಾಡ್ಕೊಂಡು ಹೋಗೋರು ಬರೋರು ಈ ಬೇರೆ ಇಂಟೆನ್ಷನ್ ಮಾಡಿ ನೈಂಟಿ ಪರ್ಸೆಂಟ್ ಇಂಟೆನ್ಷನ್ ಇರ್ತಾಯಿಲ್ಲ. ದೇಶವನ್ನು ಇದನ್ನು ಮಾಡ್ಬೇಕನ್ನೋರ ಜಾಸ್ತಿ ಬರ್ತದೆ. ಯಾಕೆ ಇಲ್ಲಿ ಯಾಕೆ ಬರ್ತಾರೆ ಅವ್ರು? ಏನು ಬರ್ಬೇಕಾದ್ರೆ ಏನೋ ಒಂದು ವಿಚಾರ, ಅವ್ರದ್ದೊಂದು ನೆಟ್ವರ್ಕ್ ಐತಿ, ಆ ನೆಟ್ವರ್ಕ್ ತೊಗೊಂಡ ಬರ್ತಾರೆ ಅವ್ರು.
ಹ್ಮ್
ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಏನಾದ್ರೆ ಇರ್ಬೋದು. ಬಟ್ ಯಾಕಪ್ಪ ನಮ್ಮ ದೇಶದಾಗ ಯಾರು ಹೆಣ್ಣು ಸಿಗುದಿಲ್ಲ, ನಮ್ಮ ದೇಶದಾಗ ಗಂಡು ಸಿಗುದಿಲ್ಲ, ಅಲ್ಲಿ ಅವ್ರನ್ನ ಯಾಕೆ ಮಾಡ್ಕೋಬೇಕು? ಈ ವ್ಯವಸ್ಥೆ ಏನೈತಲ್ಲ, ಹಂಡ್ರೆಡ್ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಅದು ಏನೋ ಒಂದು ಇದು ಏನೋ
ಅಂದ್ರೆ ಅದ್ರ ಹಿಂದೇನೋ ಉದ್ದೇಶ, ಅಂದ್ರೆ ಒಂದು ಬೇಹುಗಾರಿಕೆ ಟೈಪ್ ಆಗಿರ್ಬೋದು ಹಿಂಗೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಅದ ಬಂದು ಇಲ್ಲಿ ಎಲ್ಲ ಮಾಹಿತಿ ಅಲ್ಲಿ ನಿಮ್ಮ ಬೆಂಗಳೂರಾಗ ಕುತ್ಕೊಂಡು ಮಾಹಿತಿ ಕೊಡಲಿಲ್ಲ ಏನು ಹೋಟೆಲ್ದಾಗ ಕುತ್ಕೊಂಡು ಮಾಹಿತಿ ಕೊಡಲಿಲ್ಲ ಅಂಥವ್ರನ್ನ ಯಾಕೆ ಇಟ್ಕೋತಾರೆ ಅಂತ ಇವರು. ಇನ್ನೊಂದ್ರೆ ಅವ್ರು ಬರೋದು ಅವಶ್ಯಕತೆ ಏನಂತ. ಈಗ ನೀವು ಇದಕ್ಕೆ ಹೋಗ್ರಿ, ನೀವು ಕಲ್ಕತ್ತಾ ಬಾಂಗ್ಲಾದೇಶದವ್ರು ಎಷ್ಟು ಮಂದಿ ನೋಡ್ರಿ,
ಅಂದ್ರೆ ಮತ್ತೆ ಪಾಕ್ ಮತ್ತು ಭಾರತ ನಡುವೆ ಮದುವೆ ಸಂಬಂಧಕ್ಕೆ ಅದು ಬ್ರೇಕ್ ಹಾಕ್ಬೇಕಂತ ಅಂತೀರ ಸರ್?
ಯಾಕೆ ಬೇಕಂದ್ರೆ ಅವ್ರು ನಮಗೆ, ನಾನು ನಿಮ್ಗೆ ಕೇಳ್ತೀನಿ, ಏನು ಅವಶ್ಯಕತೆ ಐತೆ ಅವ್ರು ನಮಗೆ? ಅವರಿಂದ ನಮ್ಗೆ ಏನಾಗಬೇಕಾಗಿತ್ತು? ಏನೋ ಲಂಡನ್, ಇಂಗ್ಲೆಂಡು, ಅಮೇರಿಕಾ ಅವರು ಸಾಲ ಕೊಡ್ತಾರೆ, ಸಾಲ ಇವ್ರ ಕಡೆಯಿಂದ ಸಾಲನ ತೊಗೊಳ್ಳೋದಿಲ್ಲ, ಇವರೇನೋ ಕೊಡ್ಬೇಕೇನಾದರೂ ಇಂಥವು ಇರ್ತಾವಲ್ಲ.
ಹೌದು.
ಮತ್ತು ಆ ದೇಶ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಅವ್ರಿಗೂ ನಾವು ಯಾಕೆ ಸಂಬಂಧ ಇಟ್ಕೋಬೇಕು? ಸಂಬಂಧ ಯಾವುದೇ ಸರ್ಕಾರಗಳ ಸಂಬಂಧ ಇಟ್ಕೊಳ್ಳೋದು ಸರಿ ಸೂಕ್ತವಾದದ್ದಲ್ಲ. ಯಾವುದೇ
ಎಸ್ಪೆಷಲಿ ಒಬ್ಬ ಸಿ ಆರ್ ಪಿ ಎಫ್ ಯೋಧ ಪಾಕಿಸ್ತಾನಿ ಹುಡುಗಿನ ಲಗ್ನ ಆಗಿದ್ದು ಒಂದು ದೊಡ್ಡ ಚರ್ಚೆ ಆಗಿತ್ತು ಸರ್.
ಒಂದು ಡಿಸ್ಮಿಸ್ ಮಾಡ್ಯಾರಲ್ಲ, ಇಂಥ ಒಂದು ಕಂಡೈತಿ ಈಗ ಇವರಿಗೆ, ಇನ್ನೂ ಎಷ್ಟದಾವ ಗೊತ್ತಿಲ್ಲ, ಲೆಕ್ಕಿಲ್ಲ.
ಹಾಂ, ಅದೇ ಸರ್.
ಬಟ್ ನಮ್ಮಲ್ಲಿ ಹೇಳಿ, ನಮ್ಮಲ್ಲಿ ಇಂಟೆಲಿಜೆನ್ಸ್ ಸಂಪೂರ್ಣ ಫೇಲ, ಮತ್ತು ನಮ್ಮಲ್ಲಿ ಗೊತ್ತಿದ್ದು ಇಂಟೆಲಿಜೆನ್ಸ್ ಕೆಲಸ ಇರ್ತಾರೆ. ನಮ್ಮ ನಮ್ಮ ದೇಶದಲ್ಲಿರುವಂಥ ಜನ ದೇಶದ ಬಗ್ಗೆ ಬೇರೆಯವ್ರನ್ನ ಕಂಪೇರ್ ಮಾಡಿದ್ರೆ ನಾವು ಭಾಳ ಅದೇ ನಮ್ಮ ಒಳ್ಳೆತನ ಅಂತೀರೋ ಅಥವಾ ಮೂರ್ಖತನ ಅಂತೀರೋ ಗೊತ್ತಿಲ್ಲ. ದೇಶದ ಬಗ್ಗೆ ನಾವು ಕಾಳಜಿ ಮಾಡ್ತೀರಿ.